ರಾಜ್ಯ congress ನಲ್ಲೀಗ ಸಿಎಂ ಸ್ಥಾನಕ್ಕೆ ಹಗ್ಗಜಗ್ಗಾಟ ಶುರುವಾಗಿದೆ. ಒಂದೆಡೆ siddaramaiah ರೇ ಐದು ವರ್ಷಗಳ ಕಾಲ ಪೂರ್ಣಾವಧಿ ಸಿಎಂ ಅಂತಿದ್ರೆ, ಮತ್ತೊಂದೆಡೆ ಸಿಎಂ ಸ್ಥಾನಕ್ಕೆ ಡಿಸಿಎಂ ಡಿಕೆಶಿ ಪಟ್ಟು ಹಿಡಿದಿದ್ದಾರೆ. ನವೆಂಬರ್ ತಿಂಗಳಿನಲ್ಲಿ ನಾಯಕತ್ವ ಬದಲಾವಣೆಗೆ ಪಟ್ಟು ಹಿಡಿದಿರುವ ಡಿಸಿಎಂ ಪಟ್ಟಿಗೆ ಪ್ರತಿಯಾಗಿ ಸಿಎಂ ಬಣದವರು ಹೊಸ ದಾಳ ಉರುಳಿಸಿದ್ದಾರೆ.
ಸಿಎಂ ಸ್ಥಾನಕ್ಕೆ ಡಿಸಿಎಂ dk shivakumar ಪಟ್ಟು. ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ siddaramaiah ನವರೇ ಸಿಎಂ ಎಂದ ಜಮೀರ್. ಸಿಎಂ ಬದಲಾವಣೆಗೆ ಶಾಸಕರು ಒಪ್ಪಿಲ್ಲ ಎಂದು ರಾಯರೆಡ್ಡಿ ಗುಡುಗು. ರಾಜ್ಯದಲ್ಲಿ ಎರಡನೇ ಬಾರಿಗೆ ಸಿಎಂ ಆಗಿರುವ siddaramaiah ಮುಖ್ಯಮಂತ್ರಿಯಾಗಿ ಎರಡೂವರೆ ವರ್ಷಗಳ ಕಾಲ ಅಧಿಕಾರ ಪೂರ್ಣಗೊಳಿಸಿದ್ದಾರೆ. ಇದೇ ವೇಳೆ ಹೈಕಮಾಂಡ್ ಮಟ್ಟದಲ್ಲಿ ನಡೆದಿದೆ ಎನ್ನಲಾಗ್ತಿರುವ ಅಧಿಕಾರ ಹಂಚಿಕೆ ಒಪ್ಪಂದದ ಪ್ರಕಾರ ನಾಯಕತ್ವ ಬದಲಾವಣೆ ಮಾಡಿ ಅಂತ ಡಿಸಿಎಂ dk shivakumar ಪಟ್ಟು ಹಿಡಿದಿದ್ದಾರೆ. ಇತ್ತ ನವೆಂಬರ್ ತಿಂಗಳಿನಲ್ಲೇ ಅಧಿಕಾರ ಹಂಚಿಕೆ ಪ್ರಕ್ರಿಯೆ ಪೂರ್ಣಗೊಳಿಸಿ ಅಂತ ಡಿಸಿಎಂ dk shivakumar ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಇದೆಲ್ಲದರ ನಡುವೆ ಸಿಎಂ siddaramaiah ಬಣದ ಸಚಿವರು, ಶಾಸಕರು ಸಹ ಫುಲ್ ಅಲರ್ಟ್ ಆಗಿದ್ದಾರೆ. siddaramaiah ರನ್ನ ಸಿಎಂ ಆಗಿ ಉಳಿಸಿಕೊಳ್ಳಲು ಮುಂದಾಗಿರುವ ಸಿದ್ದು ಆಪ್ತ ಬಣದ ನಾಯಕರು siddaramaiah ನವರೇ ನಮ್ಮ ಸಿಎಂ ಅಂತಿದ್ದಾರೆ. ಅಷ್ಟೇ ಅಲ್ಲದೆ ನಾವು ಐದು ವರ್ಷಕ್ಕೆ ಪೂರ್ಣಾವಧಿ ಸಿಎಂ ಆಗಿ siddaramaiah ರನ್ನ ಆಯ್ಕೆ ಮಾಡಿದ್ದೇವೆ. ನಮ್ಮ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಒಂದು ಸಾರಿ ಆಯ್ಕೆಯಾದ ಮೇಲೆ ಐದು ವರ್ಷ ಮುಖ್ಯಮಂತ್ರಿ ಅಂತ siddaramaiah ಪರವಾಗಿ ಶಾಸಕ Basavaraj Rayareddy ಸಿಎಂ ಪರವಾಗಿ ಬ್ಯಾಟ್ ಬೀಸಿದ್ದಾರೆ.
Yes, I have my own doubt. ನಿನ್ನ ನನ್ನ ತಲೆಯಲ್ಲೂ ಅದೇ ಬಂತು. ಅವರು ಬಿಹಾರದಲ್ಲಿ ಏನಾದರೂ ಚುನಾವಣೆ ಮೊದಲೇ ಹಂತದಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಹೇಳಿ ಎರಡನೇ ಹಂತದಲ್ಲಿ ಇದ್ರ ಬಗ್ಗೆ ಏನಾದರೂ, ನಾನು ಇದ್ರ ಕೈವಾಡ ಇದೆ ಅಂತ ಹೇಳೋಕ್ಕೆ ಆಗಲ್ಲ. ನಾನು ಯಾಕಾಗಲ್ಲ ಅಂದರೆ I don't have proof. ಹೇಳಿದರೆ ತಪ್ಪಾಗ್ತದೆ. ಆದರೆ ಇದು ಯಾಕೆ ಆಗ್ತದೆ ಅಂತ ನೀವು ಹೇಳಿದ್ದನ್ನು ನನಗೂ ಕ್ವಶನ್ ಇದೆ, ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ ನನಗೆ.
ಡಿಸಿಎಂ dk shivakumar ಅನ್ನ ನವೆಂಬರ್ ತಿಂಗಳಿನಲ್ಲಿ ಸಿಎಂ ಮಾಡ್ತಾರೆ ಅನ್ನೋ ಸುದ್ದಿ ಜೋರಾಗ್ತಿದ್ದಂತೆ ಸಿಎಂ siddaramaiah ಪರವಾಗಿ ಆಪ್ತ ಬಣದ ಸಚಿವರು, ಶಾಸಕರು ಇದೀಗ ಬಹಿರಂಗವಾಗಿ ಫೀಲ್ಡ್ಗೆ ಇಳಿದಿದ್ದಾರೆ. ಒಂದೆಡೆ ಶಾಸಕ ಮಾಜಿ ಸಚಿವ Basavaraj Rayareddy ಸಿಎಂ ಬದಲಾವಣೆ ಮಾಡೋಕೆ ಶಾಸಕರ ಅಭಿಪ್ರಾಯ ಸಂಗ್ರಹ ಆಗ್ಬೇಕು ಅಂತಿದ್ರೆ, ಇನ್ನೊಂದೆಡೆ ಸಿಎಂ siddaramaiah ಪರಮಾಪ್ತ ಶಿಷ್ಯ ಸಚಿವ ಜಮೀರ್ ಅಹಮದ್ ಮಾತ್ರ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿಕೆ ನೀಡಿದ್ದಾರೆ. ಎಐಸಿಸಿ ಅಧ್ಯಕ್ಷರ ಮನೆ ಮುಂದೆ ನಿಂತು ಹೇಳ್ತೇನೆ, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಸಿಎಂ siddaramaiah ನವರೇ ಸಿಎಂ, ಸದ್ಯಕ್ಕೆ ಸಿಎಂ ಸ್ಥಾನ ಇಲ್ಲ ಅನ್ನೋ ಮೂಲಕ ಪರೋಕ್ಷವಾಗಿ ಡಿಸಿಎಂ dk shivakumar ಗೆ ಟಕ್ಕರ್ ಕೊಟ್ಟಿದ್ದಾರೆ.
ಯಾರು ಕೇಳಬೇಕು? ಆಮೇಲೆ ನನಗೆ ಆಶ್ಚರ್ಯ ಆಗೋದೇನೆಂದರೆ, ಚುನಾವಣೆ ಒಂದಿನ ಮುಂಚೆ ಹೆಂಗಾಯ್ತಿದು? ಈಗ ಬಿಹಾರ್ ಚುನಾವಣೆ ಇತ್ತು, ಬರತ್ತಾನೆ. ಬಿಹಾರ್ ಚುನಾವಣೆ ಒಂದಿನ ಮುಂಚೆ ಆಗಬೇಕಾದ್ರೆ ಎಲ್ಲೋ ಒಂದು ಕಡೆ ನೀವು ಮಾಧ್ಯಮದವರು ನಿನ್ನೆ ಈ ಪ್ರಶ್ನೆ ಕೇಳಿದ್ರಿ, ನಿನ್ನೆ ಈ ಪ್ರಶ್ನೆ ಕೇಳಿದ್ರಿ, ನಾನು ಈ ಒಂದಿನ ಚುನಾವಣೆದಿಂದ ಏನು ಇದು ಏನಕ್ಕೆ ಇದು? ಆಮೇಲೆ ಒಂದು ಮಾತ್ರ ಫಸ್ಟಾಗಿ ಹೇಳ್ತೀನಿ ನಾನು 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 ಮಾಡಿದ್ದಾರೆ ಅಂತ ಹೇಳಲ್ಲ ನಾನು. ಹಂಗೇನಾರು ಆಗಿದ್ರೆ ಯಾರಿಗೂ ಒಳ್ಳೇದಾಗಲ್ಲ. ನಾವು ಪೊಲಿಟಿಕಲ್ಗೋಸ್ಕರ, ನಾನು ಹೇಳ್ತೀನಲ್ಲ ಸರ್, ಪೊಲಿಟಿಕಲ್ಗೋಸ್ಕರ ಆಗಿದೆ ಅಂತ ಹೂವು ನಡೀತಾ ಇದೆ, ಅಲ್ಲಿ ಇಲ್ಲಿ ಕುಸ ಪುಸು ಅಂತ ಮಾತು ನಡೀತಾ ಇದೆ.
ಸರಿ, ಅಂದ್ರೆ ಸರ್.
ಹಂಗೇನಾರು ಆಗಿದ್ರೆ ಯಾ ಯಾರಿಗೂ ಒಳ್ಳೇದಾಗಲ್ಲ ಅದು.
Siddaramaiah ಪರವಾಗಿ ಸಚಿವರು, ಶಾಸಕರು ಬಹಿರಂಗವಾಗಿ ಬ್ಯಾಟ್ ಬೀಸ್ತಾ ಇದ್ರೆ, ಇನ್ನೊಂದೆಡೆ ಡಿಸಿಎಂ dk shivakumar ಸಿಎಂ ಸ್ಥಾನಕ್ಕಾಗಿ ಸೈಲೆಂಟ್ ಆಗಿ ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ಮಾಡ್ತಿದ್ದಾರೆ. ಹೀಗಾಗಿ ಸಿಎಂ siddaramaiahರ ಆಪ್ತರ ಹೇಳಿಕೆಗೆ ಡಿಕೆಶಿ ಕೌಂಟರ್ ಕೊಟ್ಟಿದ್ದು, ಸಿಎಂ ಆಗಿ siddaramaiah ಇರೋದು ಬಹಳ ಸಂತೋಷ, ಮಂತ್ರಿ ಆಗಿದ್ರೆ ತಪ್ಪೇನು, ನಾವು ಯಾರು ಬೇಜಾರ್ ಮಾಡ್ಕೊಂಡಿಲ್ಲ, ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡ್ತಿದ್ದೇವೆ ಅಂತಿದ್ದಾರೆ.
ಭಾಳ ಸಂತೋಷ. ತಪ್ಪೇನಿದೆ, ಮುಖ್ಯಮಂತ್ರಿ ಇದ್ದಾರೆ, ಇರಲಿ. ನಾವು ಯಾರು ಅದಕ್ಕೆ ಬೇಜಾರು ಮಾಡ್ಕೊಳ್ತಾ ಇಲ್ಲ, ಜೊತೆ ಕೆಲಸ ಮಾಡ್ತಾ ಇದ್ದೀವಿ, ಒಟ್ಟಿಗಿದ್ದೀವಿ. We all are united, we continue to be united.
November ಹದಿನೈದಕ್ಕೆ ಸಿಎಂ Siddaramaiah ಹೈಕಮಾಂಡ್ ನಾಯಕರ ಭೇಟಿಗೆ ತೆರಳುತ್ತಾ ಇರುವ ವೇಳೆಗೆ ಸಿಎಂ ಸ್ಥಾನದ ವಿಚಾರವಾಗಿ ಆಪ್ತರು ಫೀಲ್ಡ್ಗೆ ಇಳಿದು ಸಿದ್ದು ಪರ ಬ್ಯಾಟಿಂಗ್ಗೆ ನಿಂತಿದ್ದಾರೆ. ಆದರೆ ದೆಹಲಿ ಹೈಕಮಾಂಡ್ ನಾಯಕರು ಬಿಹಾರ ಚುನಾವಣೆ ಬಳಿಕ ಅದ್ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದೇ ಕುತೂಹಲ. Veeresh Dani, political bureau, Guarantee News, Bengaluru.